ನಾನು ಕೃಷ್ಣರಾಜ ಪುಂಡಿಕಾಯಿ ಅವರ ಮಗನ ಗೃಹಪ್ರವೇಶಕ್ಕೆ ಬಂದಿದ್ದೇನೆ. ಬಂದಾಗ ಈಗ ಊಟಕ್ಕೆ ಕೂತಿದ್ದೇನೆ. ಸಖತ್ ಇವತ್ತಿನದಲ್ಲಿ ಒಂದು ಮೇನ್ ಐಟಮ್ ನಾನು ನೋಡುವಂಥದ್ದು ನನಗೆ ಬಹಳ ಖುಷಿಯಾದ ಒಂದು ಐಟಮ್ ಅಂತ ಹೇಳಿದ್ರೆ ಮಾವಿನ ಮಿಡಿ. ಬ್ಯೂಟಿಫುಲ್. ಅದು ಮಾತ್ರ ಅಲ್ಲ, ಇನ್ನೊಂದು ಐಟಮ್ ಇದೆ, ಅದದ್ದು ರುಚಿ ನೋಡಬೇಕು ಸಖತ್ತಾಗಿ. ಅದು ಬೇಬಿ ಕಾರ್ನ್ ಲಾಲಿಪಾಪ್ ಅದು ಬರ್ತಾ ಇದೆ, ಅದು ನೋಡೋಣ.
ಲಾಲಿಪಾಪ್ ಬೇಬಿ ಕಾರ್ನ್.
ಎಂತ ಎಂತ ಇದು?
ಬೇಬಿ ಕಾರ್ನ್ ಇದು ಲಾಲಿಪಾಪ್.
ಹೌದಾ? ಎಂತ
ಅದಕ್ಕೆ ಲಾಲಿಪಾಪ್ ಅಂತ ಅಂತ ಹೇಗೆ ಹೆಸರು?
ಹಾ, ನೋಡಿ ನೋಡಿ, ತಿಂದು ಟೇಸ್ಟ್ ನೋಡಿ.
ಇಲ್ಲ ಬೇಡ, ಎಂತ ಹೆಸರು ಅದಕ್ಕೆ ಅಲ್ಲಿ ಹಾಕಿ.
ಒಂದು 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 ಒಂದು
ಒಂದೇ.
ಲಾಲಿಪಾಪ್ ಹೇಳ್ರೆ ನಿಜವಾಗಿದೆ ಹಿಂಗೆ ಚೀಪುದಲ್ಲ. ಅವನ ಇದ್ಲೆ ಅಲ್ಲ, ಇದಕ್ಕೆ ಹೇಳಿ ಲಾಲಿಪಾಪಡಿ ಹೆಸರೆಂತ ಕೇಳಿ. ಸ್ವಲ್ಪ ಅನ್ನ ಬೇಕಾ? ಸಾಂಬಾರಿಗೆ ಅನ್ನ.
ಇಲ್ಲಿ ಕೂದಲು ಸರಿ ಮಾಡಿ. Thank you.
ಇದು ಇದರ ವಿಶೇಷತೆ ಏನು? ನೀವು ಒಳ್ಳೆ ಒಬ್ರು ಕುಕ್ ಮಾಡುವವರಲ್ವಾ, ಇದೇನಿದೆ ಇದು ವಿಶೇಷ?
ಇದು ಇದು ಬೇಬಿ ಕಾರ್ನ್ ಅಂತ ಎಳೆ ಜೋಳ.
ಹ್ಮ್
ಅದನ್ನು ಹಿಟ್ಟಲ್ಲಿ, ಕಾರ್ನ್ಫ್ಲೋರ್ನ ಹಿಟ್ಟಲ್ಲಿ ಮುಳುಗಿಸಿ ಮಸಾಲೆ ಎಲ್ಲ ಹಾಕಿ ಡೀಪ್ ಫ್ರೈ ಮಾಡುದು.
ಹ್ಮ್
ಬೇಬಿ ಕಾರ್ನ್ ಲಾಲಿಪಾಪ್ ಅಂತ ಇದಕ್ಕೆ ಒಂದು ವಿಶೇಷವಾದ ಹೆಸರಿಟ್ಟಿದ್ದಾರೆ. ಲಾಲಿಪಾಪ್ ಅಂತ ಹೀಗೆ ಹಿಡಿದು ಹೀಗೆ ತಿನ್ನುದು ಹಾಗೆ.
Thank you.
ಬೇಬಿ ಕಾರ್ನ್ ಲಾಲಿಪಾಪ್ ಬಹಳಷ್ಟು ಜನ ಇಲ್ಲಿ ಬಂದಂಥ ಅತಿಥಿಗಳು ಅದನ್ನು ಬಯಸಿ ಬಯಸಿ ತೆಕ್ಕೊಂಡೋದ್ರು, ತಿಂದರು, ಖುಷಿ ಪಟ್ಟರು.
ಹಾಂ,
ನನಗೆ ಈಗ ನಿಮ್ಮನ್ನೇ ಭೇಟಿಯಾಗಬೇಕು ಅಂತ ಆಸೆ ಆಯಿತು. ಯಾಕೆಂತ ಹೇಳಿದ್ರೆ ಇದರ ಮಾಡುವಂಥ ಒಂದು ಟೆಕ್ನಿಕ್ ಏನು, ಅದರ ಪಾಕ ವಿಧಾನ ಏನು ಅಂತ ದಯವಿಟ್ಟು ಹೇಳಬೇಕಾಗಿರಲಿ. ನಿಮ್ಮ ಹೆಸರು?
ಶಿವರಾಜ್ ಕುಂಟಿನಿ.
ಶಿವರಾಜ್. ಶಿವರಾಜ್ ಕುಂಡಿನಿಯವರೇ, ಅದು ಹೇಗೆ ಅದರ ಪಾಕ ವಿಧಾನ?
ಕುಂಟಿನಿ. ಇದು ಬೇಬಿ ಕಾರ್ನನ್ನು ಬಿಸಿ ನೀರಿಗೆ ಉಪ್ಪು ಮತ್ತು ಖಾರ, ಅಚ್ಚ ಖಾರದ ಪುಡಿ ಹಾಕಿ ಅದನ್ನು ಒಂದು ಸೆಕೆ ಬರಿಸಿ ಅದನ್ನು ಅರಿಸಿ ಇಡಬೇಕು.
ಹ್ಮ್ ಹಾಂ ಹ್ಮ್
ಮತ್ತು ಅದಕ್ಕೆ ಒಂದು ಮಸಾಲೆ ಮಾಡಲಿಕ್ಕುಂಟು.
ಮಸಾಲೆ ಮಾಡುವ ವಿಧಾನ ಹೇಗೆ?
ಹಾಂ, ಸ್ವಲ್ಪ ಸಾಲ್ಟ್ ಮತ್ತು ಕಿಚನ್ ಕಿಂಗ್ ಮಸಾಲ, ಅಚ್ಚ ಖಾರದ ಪುಡಿ ಮತ್ತು ಕಾರ್ನ್ಫ್ಲೋರು, ಸ್ವಲ್ಪ ಮೈದಾ ಎಲ್ಲ ಹಾಕಿ ಇದು ಬೇಕಾದಷ್ಟು ನೀರು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ
ಹ್ಮ್ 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 ಹ್ಮ್
ಬೇಬಿ ಕಾರ್ನನ್ನು ಅದಕ್ಕೆ ಹಾಕಿ ಎಣ್ಣೆಗೆ ಬಿಡುದು.
ಹಾಂ
ಬಿಟ್ಟು ಅದನ್ನು ಇದು ಫ್ರೈ ಮಾಡಿ ಕೆಳಗೆ ಇಟ್ಟು ಅದಕ್ಕೆ ಮಸಾಲೆ ಇನ್ನು ಇದು ಶುಂಠಿ ಪೇಸ್ಟು, ಶುಂಠಿ ಮತ್ತು ಹಸಿಮೆಣಸು ಪೇಸ್ಟು ಮತ್ತು ಅಚ್ಚ ಖಾರದ ಪುಡಿ ಸ್ವಲ್ಪ, ಮತ್ತು ಅದಕ್ಕೆ ಸ್ವಲ್ಪ ಸಾಲ್ಟ್, ಸ್ವಲ್ಪ ಸ್ವೀಟ್, ಮತ್ತು ಇದು ಸ್ವೀಟಿಗೆ ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸ್, ಸ್ವಲ್ಪ ವೆನಿಗರ್ ಎಲ್ಲ ಮಿಕ್ಸ್ ಮಾಡಿ ಮತ್ತು ಕಿಚನ್ ಕಿಂಗ್ ಮತ್ತು ಗರಂ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಇದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೆಳಗೆ ಇಳಿಸುವುದು.
ಹ್ಮ್ ಹ್ಮ್ ಹಾಂ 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 ಸ್ವೀಟಿಗೆ ಎಂತ ಮಾಡ್ತೀರಿ ನೀನು? ಸ್ವೀಟಿಗೆ ಅದನ್ನು ಸೇರಿಸಿ. ಹಾಂ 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 ಅಷ್ಟೇ ಅಲ್ಲ.
ಎಸ್.
ಇವತ್ತಿನ ಸಮಾರಂಭದ ಇಡೀ ಒಂದು ಕ್ಯಾಟ್ರಿಂಗ್ ಊಟದ ವ್ಯವಸ್ಥೆ ಮಾಡಿದವರು ಪಾಕತಜ್ಞರಾಗಿ ಪ್ರಶಾಂತ್ Beeran ತಡ್ಕ ಅಲ್ಲ?
Kumara Beerantadka,
ಏನು ನಿಮ್ಮ ಫೋನ್ ನಂಬರ್ ಏನು?
nine double eight zero six three five one nine four.
ಹ್ಞೂ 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 ಇವತ್ತಿನ ಸ್ಪೆಷಲ್ ಐಟಮೇ ನೀವು ಬೇಬಿ ಕಾರ್ನ್ ಮಾಡಿದಲ್ಲ, ಬೇರೆ ಬೇರೆ ಐಟಮ್ ಮಾಡ್ತಾರಲ್ಲ, ಇನ್ನೊಂದು ಬೇಬಿ ಕಾರ್ನ್ ಕಬಾಬ್ ಅಂತ.
ಹಾಂ, ಹಾಂ, ಮತ್ತೊಂದು ರವಾ ರವಾ ಫ್ರೈ ಮಾಡ್ತೇವೆ.
ಈ ಕಬಾಬ್ ಮತ್ತು ಇದಕ್ಕೆ ಇದೆ ಇದಕ್ಕೇನು ವ್ಯತ್ಯಾಸ? ಕಬಾಬ್ ಮತ್ತು ನಮ್ಮ ಈ ಬೇಬಿ ಕಾರ್ನ್ ಇವತ್ತು ಮಾಡಿದ ಐಟಮ್ ಸ್ವಲ್ಪ ಪಾಕದಲ್ಲಿ ವ್ಯತ್ಯಾಸ ಇದೆಯಾ?
ಪಾಕದ ವ್ಯತ್ಯಾಸ ಇದೆ.
ಹ್ಞೂ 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 ಈಗ ತುಂಬ ಜನಪ್ರಿಯ ಇದು ಎಲ್ಲ. ಇದು ಯಾವ್ದು ಮೆಡಿಯದು ಈ ವರ್ಷ? ಇದು ಈ ನಿಮ್ಮ ಮನೆ ಹತ್ರದ್ದೇ?
ಅದೇ ಮನೆ ಹತ್ರ ಆನದ್ದೇ.
ಭಾರಿ ಚೆನ್ನಾಗಿ ಉಂಟಲ್ಲ, ಒಳ್ಳೆ ಪರಿಮಳ ಉಂಟು. ಎಂತ ಹೆಸರದು ಮಾವಿನ ಮೆಡಿ?
ಅದಕ್ಕೆ ಹೆಸರಿಲ್ಲ.
ಹೆಸರಿಲ್ಲ. ಉತ್ತರ ಕಾಡ ಏನಕ್ಕೆ ಕೂಡ್ಲು ಮಾವಿನ ಮೆಡಿ
ಅದ ಹೆಸರು ಏನೋ ಉಂಟಿಲ್ಲ.
ಹೆಸರಿಲ್ಲದ ಏನಂಗುಳ್ಳ ಮಿಡಿ.
ಹಬ್ಬ.
ಒಟ್ಟಾರೆ ಒಂದು ಮರ ಇದ್ದದ್ದಲ್ಲಿ ಯಾರ ದೀಪ ಕಿತ್ತು ಕತ್ತಿಲ್ಲ, ನೆನಪಾಗಿಲ್ಲ.
ಇದು ಫಸ್ಟ್ ಟೈಮಾ?
ಮತ್ತೆ ಕಡಿಯಲ್ಲ ಆಗಿದೆ. ಮಾವಿನ ಬಿದ್ದು ಸುಮಾರು ಒಂದು ಕೊಯ್ಯಲು ಸಿಕ್ಕಿಲ್ಲ.
ಇದು ಫಸ್ಟ್ ಟೈಮಾ ಈ ಮರದ ಮೆಡಿಯ?
ಅಲ್ಲ, ಅದೇ ಮಿಡಿ ಹಾಕಿದ್ರು ಅಷ್ಟು ಟೈಮ್, ಆದರೆ ಇನ್ನು ಆಗಿದೆ ಮಿಡಿ ಇಲ್ಲ.
ಹಾಂ ಹಾಂ.
ನಮ್ಮ ಕೊಯ್ಯಲೆಲ್ಲ ಜನ ಸಿಕ್ಕಿಲ್ಲ, ಕೊಯ್ಯಲೆಲ್ಲ ಜನ ಸಿಕ್ಕಿಲ್ಲ.